ಸಿ, ನಾನು ಅವತ್ತು ಅದನ್ನೇ ಹೇಳಿದೆ ಪ್ರೆಸ್ ಮೀಟಲ್ಲೂ ಕೇಳಿದಾಗ, ಪ್ರಕರಣದ ಬಗ್ಗೆ ಮಾತಾಡೋದು ತಪ್ಪಾಗತ್ತೆ. ಯಾಕಂದರೆ ಆನ್ ಗೋಯಿಂಗ್ ಇನ್ವೆಸ್ಟಿಗೇಷನ್ ಇದೆ, ಇನ್ನು ಚಾರ್ಜ್ ಶೀಟ್ ಫೈಲ್ ಆಗಿಲ್ಲ, ಆರೋಪಿಯಾಗಿ ಅವರು ಬಂಧನಕ್ಕೊಳಗಾಗಿದ್ದಾರೆ. ಸೊ ಈ ಸಿಚುವೇಷನಲ್ಲಿ ಅದ್ರ ಬಗ್ಗೆ ಡಿಸ್ಕಸ್ ಮಾಡೋದಾಗಲಿ, ಮಾತಾಡೋದಾಗಲಿ, ನಮ್ಮ ಅಭಿಪ್ರಾಯ ಹೇಳೋದಾಗಲಿ ಅದರಲ್ಲಿ ಅರ್ಥನೇ ಇಲ್ಲ. ಅದು ಮಾಡಬಾರ್ದು ಅನ್ನೋದು ನನ್ನ very very strong opinion. So definitely ಬೇಜಾರಿದೆ, ಹಿಂಗಾಯ್ತಲ್ಲ ಅಂತ. ಒಬ್ಬ ಚಿತ್ರರಂಗದ ಒಬ್ಬ ವ್ಯಕ್ತಿಯಾಗಿ ನನಗೆ ಆ ಬೇಜಾರು ಖಂಡಿತ ಇದೆ. ನೀವು ಹೇಳ್ದಾಗೆ ಸಿನಿಮಾಗಳು ನಿಂತಿದೆ, ಕೆಲಸ, ಇಷ್ಟು ಹುಡುಗರ ಕೆಲಸ, ಇದು ಶೂಟಿಂಗ್ ಆಗಿಲ್ಲ ಅಂದರೆ ಆಲ್ that ಖಂಡಿತ ಬೇಜಾರಿದೆ. ನ್ಯಾಯದ ಮುಂದೆ ಯಾರೂ ದೊಡ್ಡವರಲ್ಲಮ್ಮ. ಫೈನಲಿ ನ್ಯಾಯನೇ ಗೆಲ್ಲಬೇಕು. ಯಾರ್ದು ತಪ್ಪು ಅವ್ರಿಗೆ ಶಿಕ್ಷೆ ಆಗಬೇಕು, ಯಾರ್ದು ತಪ್ಪಿಲ್ಲ ಅವರು ಬಿಡುಗಡೆ ಆಗಬೇಕು, ಅಥವಾ ಅವರು ನಾರ್ಮಲಾಗಿ ಲೈಫ್ ಲೀಡ್ ಮಾಡಬೇಕು. ಒಂದು ಪ್ರಾಣ ಹೋಗಿದೆ, ಅದಕ್ಕೆ ಆಬ್ವಿಯಸ್ಲಿ ಅದಕ್ಕೆ ಆಗಬೇಕಾಗಿರೋ ಸರಿಯಾದ ಹಾದಿನಲ್ಲಿ ಆ ಇನ್ವೆಸ್ಟಿಗೇಷನ್ ಆಗಿ ಅದಕ್ಕೊಂದು ಸರಿಯಾದ ಒಂದು ಅಂತ್ಯ ಸಿಗಲಿ ಅಂತ ಖಂಡಿತ ನಾನು ಆಶಿಸ್ತೀನಿ.
ನೀವು ಕಂಡಂತೆ ಅವ್ರು ಹೇಗೆ ಅಂತ ನೆನಪ?
ನಾನು darshan ಅವ್ರ ಜೊತೆ ಜಾಸ್ತಿ ಕೆಲಸ ಮಾಡಲಿಲ್ಲ. ಮಿಸ್ಟರ್ ಹರಿಶ್ಚಂದ್ರ ಅಂತ ಆವಾಗ ಒಂದು ಸಿನಿಮಾ ಮಾಡಿದ್ವಿ. ನಾರಾಯಣ್ ಸರ್ ಇದ್ದರು ಆ ಸಿನಿಮಾನಲ್ಲಿ. ನಾರಾಯಣ್ ಸರ್ ಜೊತೆ ಒಂದು ಸೀರಿಯಲ್ ಮಾಡ್ತಿದ್ರು ಅನ್ಸುತ್ತೆ darshan ಆವಾಗ. ಸೊ ಅದರಲ್ಲಿ ಒಂದು ಪಾತ್ರಕ್ಕೆ darshanನ ನಾರಾಯಣ್ ಸರ್ ಕರ್ಕೊಂಡು ಬಂದಿದ್ರು. ಮೋಹನ್ ಅವರು ಆ ಸಿನಿಮಾದ ನಾಯಕ, ನಾನು ನಾಯಕಿ. ಗಂಗಾಧರ್ ಸರ್ ಪ್ರೊಡ್ಯೂಸ್ ಮಾಡಿದರು, ಯಾರಿಗೆ ಸಾಲತ್ತೆ ಸಂಬಳ ಮಾಡಿದರು ಗಂಗಾಧರ್ ಸರ್. ಅದರಲ್ಲೂ ಮೋಹನ್ ನಾನು ಒಟ್ಟಿಗೆ ಆ್ಯಕ್ಟ್ ಮಾಡಿದ್ವಿ, ಈ ಸಿನಿಮಾಲ್ಲೂ ಮಾಡಿದ್ವಿ. ಆವಾಗ ಒಂದೇ ಒಂದು ಸರಿ ನಾನು ಅವ್ರನ್ನ ಭೇಟಿಯಾಗಿದ್ದಿದ್ದು. ಒಂದು ಸೀನ್ಗೆ ಅವರು ಬಂದಿದ್ದರು. ಆ ಸೀನ್ ಟೈಮಲ್ಲಿ ನಾನು ಮಾತಾಡಿದೆ, ಅವ್ರ ಜೊತೆ ಅಭಿನಯಿಸಲಿಲ್ಲ ಆ ಸಿನಿಮಾದಲ್ಲಿ ಅಂತ ಅನ್ಕೊಂಡು, ತುಂಬ ವರ್ಷ ಆಗಿದೆ, ಜ್ಞಾಪಕ ಇಲ್ಲ. ಅದಾದಮೇಲೆ ಆಫ್ಕೋರ್ಸ್ ಸಾರ್ವಜನಿಕವಾಗಿ ಪಬ್ಲಿಕ್ ಫಂಕ್ಷನ್ಸಲ್ಲಿ, ನಮ್ಮ ಸಿನಿಮಾ ಫಂಕ್ಷನ್ಸಲ್ಲಿ ಎಲ್ಲ ಟೈಮಲ್ಲೂ ಬಹಳ ಡೀಸೆಂಟಾಗೆ ಬಹಳ ಪ್ರೀತಿಯಿಂದ ಮಾತಾಡ್ಸೋಂಥ ಒಂದು ವ್ಯಕ್ತಿ. ರಘು ಅವ್ರು ವರ್ಕ್ ಮಾಡಿದ್ದಾರೆ ಇನ್ಸ್ಪೆಕ್ಟರ್ ವಿಕ್ರಮಲ್ಲಿ, ಅವ್ರ ಜೊತೆಯಲ್ಲಿ ಇರಲಿಲ್ಲ ಸೀನ್ಸ್, ಬಟ್ ಆ ಸಿನಿಮಾಲಿ ಇಬ್ಬರು ಒಟ್ಟಿಗೆ ಕೆಲಸ ಮಾಡಿದರು. So I just wish peace, ಮನಃಶಾಂತಿ, ಪೀಸ್ ಎಲ್ಲರಿಗೂ ಇರಲಿ ಅಂತ ನಾನು ಈ ಸಿಚುವೇಷನಲ್ಲಿ ಕೇಳ್ಕೊತೀನಿ. darshan ಅವ್ರ ಹೆಂಡತಿ ಇರ್ಬೋದು, ಮಗ ಇರ್ಬೋದು, ಅಥವಾ ಜೀವ ಪ್ರಾಣ ಹೋಗಿರೋವಂಥ ಆ ವ್ಯಕ್ತಿಯ ಫ್ಯಾಮಿಲಿ ಎಲ್ಲನೂ ಜಸ್ಟ್ ಪ್ರೇ, ಎಲ್ಲರೂ ನೆಮ್ಮದಿಯಿಂದ ಆರಾಮಾಗಿರ್ಬೇಕು, ಇರೋದು ಒಂದು life. So yeah, that is what I pray.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.